ಏನ್ ಲಿಪ್ಪ, ಒಂದ್ ವಾರ ಆತ್ ಕೆಲ್ಸ ಬಂದ್ ಮಾಡಿ ಇವತ್ತು ಬಂದಾರ ನೋಡಿವ್ರ. ಅದು ಬಂದ್ ಇನ್ನು ಎಲ್ಲಡಕ್ಕಿ ಸುಣ್ಣ ಹಾಕೊಂತ ನಿಂತಾರ ನೋಡಿನ್. ಪಟ್ ಪಟ್ ಚಾಲೂ ಮಾಡ್ರಿಪ್ಪ, ಕೆಲ್ಸ ಚಾಲೂ ಮಾಡ್ರಿ ಜಲ್ದಿ. ಎಷ್ಟೊತ್ತದು ಬರಬ್ಬರ್ಸಿ ಮಾಲ್ ಹೊಡಿಲಿ. ಎಲ್ಲಿಂತ್ರ ಗೌಂಡಿಗಳನ್ನ ತಂದು ಬಿಟ್ಟಾರೋ ಏನ್ ತಾನೋ ಇಲ್ಲಿ.
ಸಭೆ ಡ್ಯಾಮ್ಯಾಲಿ ಅವ.
ಹೌದ್ಲೆ ದ್ಯಾಮ ನಾವ್ ಎದಕ್ಕ?
ಡ್ಯಾಮ್ಯಾಲ ಅವ 2000 ರೂಪಾಯಿ ಕೊಡ್ಬೇಕ್ಲೆ ಬಾಡ್ಯಾನ ಮಗ.
ಹಾ,
ಕೇಳಾಕ್ ಹೋದ್ರ ನೆನ್ಪಿನ ಶಕ್ತಿನೇ ಇಲ್ಲ ಲೇಪ ನಂಗಂತಾನ. ಯಾರ್ ನೀ, ಯಾವಾಗ ಕೊಟ್ಟಿ, ಹಿಂಗೆಲ್ಲ ಕೇಳಾಕತ್ತಾನ್ಲೆ ಅವ.
ನೆನ್ಪಿನ ಶಕ್ತಿ ಇಲ್ಲ ಅಂತ ಅವಂಗ ಹೆಂಗ್ ಗೊತ್ತಲೇ?
ಹಾ ಲೇ, ಅವ ಹೇಳಾಕತ್ತಾನ್ಲೇ.
ಹೊಡೆದಿಸ್ಕೊಂಡ್ಬಿಡ್ ನಮ್ ಕಡೆ ರೊಕ್ಕ.
ಹೊಡದ ಏನಿಲ್ಲ, ಗಟ್ಟುಳ ಹಾಳೈತದ ನಮ್ಮದ, ಒಂದೊಂದು ಕೈಯಾಗ ತಿಂತಾನವ.
ಹಾ, ಏ ಬಾಲೆ, ನನ್ ಕಡೆ ಒಂದ್ ಪ್ಲಾನ್ ಐತಿ, ಬಾನಿ.
ಏನೈತಿ?
ಎದಕ್ಕದ ಬಾ.
ಇಳಿ ಹಂಗಾರ.
ಏ ಮಲ್ಯ, ನೀ ಇಲ್ಲೇ ನಿಂದ್ರಲೇ, ನಾ ಎಲ್ಲಾ ಡೀಲ್ ಮುಗಿಸ್ತೀನಿ.
ಯಾಕ್ಲೆ? ಹಾ
ನಾ ಯಾವ ಕೈ ಮಾಡ್ತೀನಿ ಅವಾಗ ಬರ್ಬೇಕ.
ಹಂಗಂದೆ.
ಒಂದ್ ಡೀಲ್ ಐತಿ. ಏ ದಾಮ್ಯ, ಆರಾಮದಿಲ್ಲ?
ಬಾಲಿ ಸಭೆ, ಆರಾಮದ ನೋಡಿ, ನೀ ಹೆಂಗದಿಯ?
ಆರಾಮದೇ ನೋಡು. ಎಲ್ಲದಿ ಈಗ?
ಬಾ, ಇಲ್ಲೇ ಅದಾನೆ, ಅಟ್ಟ ಕೆಲಸ ಮಾಡ್ಸಾತಿದ್ನಿ.
ಹ್ಮ್, ಬಾಜು ಮನಿ ಸಂಗೀತ ಗೊತ್ತೈತಿನ?
ಹ್ಮ್. ಏ ಸಂಗೀತ, ಏ ಮಸ್ತ್ ಹುಡುಗಿಲೇಕಿ. ನಮ್ಮ ಮನಿ ಬಾಜುಕ್ ಇದ್ಲಲ್ ಸಂಗೀತ, ಆಕಿಂದ ಆತಿಲ್ನಿ.
ಹಾ, ಆಕಿನ.
ಏ ಪಾಪ ಅವ್ರ ಮನಿ ಬಿಟ್ಟು ಹೋಗ್ಯಾರ ಬಿಳ್ಳೆ ಈಗ. ಆದ್ರೆ ಏನ ಆಕಿಂದ ನಂಬರ್ದು ಎಲ್ಲಾ ಗೊತ್ತೈತಿ ನನಗೂ.
ಫೋನ್ ಹಚ್ಬೇಕ.
ಅವ್ರ ಎಲ್ಲಿ ಅದಾರ ಏನ ಎಲ್ಲಾ ಗೊತ್ತೈತಿ.
ಎಷ್ಟ್ ವರ್ಷ ಆತ ಅವ್ರು ಬಿಟ್ಟ?
ಏ ಒಂದ್ 5 ವರ್ಷ 3 ತಿಂಗಳ ಆತ್ಲಿ ಈಗ.
ಕರೆಕ್ಟ?
ಏ ಬರಬ್ಬರ್ 5 ವರ್ಷ 3 ತಿಂಗಳು ಎಲ್ಲಾ ನೆನಪಿಟ್ಟಿರ್ತೇನಿಲ್ಲ ನಾ. ನನ್ನೇನ್ ಮುದುಕನ್ ಮಾಡಿ ನೀ?
ಅಲ್ಲ ರಿಷಿಕಾ, 5 ವರ್ಷ 3 ತಿಂಗಳು ಹಿಂದಿನ ನೆನಪೈತಿ, ಮಲ್ಯ ಕೊಟ್ಟಿದ್ ರೊಕ್ಕ ನೆನಪಿಲ್ಲ ಅವಂಗ.
ಹಾ, ಸಂಗೀತ ಊರ ಆಕಿ ನಂಬರ್ ಎಲ್ಲ ನೆನಪಿಟ್ಟಾನ. ನಾ ಕೊಟ್ಟೆ 2000 ರೂಪಾಯಿ ನೆನಪಿಟ್ಟಿಲ್ಲ ಅವ. ತಡಿ, ಹಿಂಗಾದ್ರೆ ಇವಂಗ.
ನಂಗ್ ಶಿಬಿಟೇನಾಗ ಸಿಕ್ಕಿದ್ಲಕ್ಕಿ.
ಸಿಕ್ಕಿದ್ಲ?
ಹಾ,
ಹೌದು.
ದಮೆ.
ಏ ಬಾಲ್ಯ ಮಲ್ಯ, ಆರಾಮ್ದು ಅದಿಲ್ಲ? ಎಲ್ಲಿ ಹೋಗಿದ್ಲಿ ಎಟ್ಟು ದಿವ್ಸ?
ಏ ಅದೆಲ್ಲ ಹೋಲ್ ಬಿಡ್ಲೆ, ನಂದ್ 2000 ರೂಪಾಯಿ ಕೊಡ್ತಿಲ್ಲ?
ಎಷ್ಟ್ ವರ್ಷ ಆತ್ಲಿ ಮಲ್ಯ ರೊಕ್ಕ ಇಸ್ಕೊಂಡವ?
ಏ 2 ವರ್ಷ ಆತ್ ಬಿಡ್ಲೆ.
2 ವರ್ಷ?
ಹಾ,
5 ವರ್ಷ 3 ತಿಂಗಳದ್ ನೆನಪೈತ ಅವಂಗ. ಇನ್ 2 ವರ್ಷದ ನೆನಪಿರ್ಲ?
5 ವರ್ಷ 3 ತಿಂಗಳದ್ ನೆನಪಿಟ್ಟಾನ.
ಇಟ್ಟ ನೋಡ್ ಹಡ್ಸಿ ಮಗ ನನ್ನ ಗೂಟ ಇವ ಬರಬ್ಬರ್ ಮಾಡ್ತಾನೆ ಅಂದ್ರಿಗೆ ಇವ್ರಿ.
ದಮೆ, 2 ವರ್ಷ ಆತ್ ರೊಕ್ಕ ತಗೊಂಡೆ, ಸುಮ್ ರೊಕ್ಕ ಕೊಟ್ಟು ಬಿಡ.
ಯಾವ ರೊಕ್ಕಲ್ಲಿ ನೀನು 2000 ರೂಪಾಯಿ ಅನ್ನತ್ತಿಲ್ಲ.
ನೋಡಿದ್ಯಾ ಏನ್ ಹೇಳಿದ ನಿನಗ? ನೆನಪಿನ ಶಕ್ತಿನೇ ಇಲ್ಲ ಅವಂಗ. ರೊಕ್ಕ ಕೇಳಕ್ ಹೋದ್ರ ಇದ ಮಾತಾಡಕತ್ತಾನವ.
ಆಗಳಾರ 5 ವರ್ಷ 3 ತಿಂಗಳದ್ ಹೇಳಿದ್ದ ಅವ ಸಂಗೀತ ಸ್ಟೋರಿ.
ಯಾರ್ಲೆ ನೀವು ಇಲ್ಲೇನ್ ಮಾಡತ್ತಿರ್ಲಿ? ಎದಕ್ ಬಂದಿದ್ರಿ ಇಲ್ಲಿ? ಸಿಮೆಂಟ್ ಚೀಲ ದಿವ್ಸ ಹೊರಾತಿರ್ನ ಇಲ್ಲಿವ? ಅದಕ್ಕ ಹೇಳತ್ತೇನ್ ಒಪ್ಪನ, ಒಂದ್ ವಾರ್ಲಿಂತ್ರ ಆತ್ ನಮ್ ಕೆಲಸ ನಿಂತಾವಿಲ್ಲಿ. ಇವ್ ದಿವ್ಸ ಒಂದೊಂದ್ ಸಿಮೆಂಟ್ ಚೀಲ ಹೊತ್ಕೊಂಡ್ ಹೊಂಟ್ ಬಿಟ್ರಿ ನಾ. ಕೆಲಸ ನಿಂತಾವಲ್ ನಮ್ಮ.
ನೋಡಿದ್ಯಾ ಸಭೆ, ಬರೇ ಇದ ಮಾತ್ ಹೇಳಕತ್ತಾನವ.
ಏನ್ಲೇ?
ನಿಂದ್ರಲಿ ನೀವು ಇಲ್ಲಿ ದಿವ್ಸ ಒಂದಕ್ಕೂ ಸಿಮೆಂಟಿನ ಚೀಲ ತುಡು ಮಾಡತ್ ಬರತ್ತೀರಿ ಇಲ್ಲಿ. ನಿಂದ್ರ ಮಾಡ್ತೇನೆ ನಿಂದ್ರ, ಪೊಲೀಸ್ ಫೋನ್ ಹಚ್ತೇನೆ ನಿಂದ್ರ.
ಏ ನಿಮ್ ದೋಸ್ತರ್ಲೆ ನಾವ ಜಾಮ್ಯಾ.
ಪೊಲೀಸ್
ಯಾರ ಯಾರ ನಮ್ ದೋಸ್ತ್ರಿ ನೀವ? ಮಾಡ್ತೇನೆ ನಿಂದ್ರ ಮಕ್ಕಳೇ ಈಗ ನಿಮ್ಮ
ಪೊಲೀಸ.
ಬಾಲಿ.
ಇಲ್ಲ ದೋಸ್ತ, ದೋಸ್ತ ನಾ ಸಿಮೆಂಟ್ ತುಡುಗ್ ಮಾಡಕ್ ಬಂದಿಲ್ಲೇ.
ಅಡಿಸಿಕೆ ಹುಡ್ಗಿ ನೆಪ ಮಾಡ್ಕೊಂಬಂದ ಅವಂಗ ರೊಕ್ಕ ಇಸು ಕೊಡಿಸ್ತಾನೆ ಅಂತ ಬಂದಿ ಮಲ್ಯಾಗ. ನನ್ ಕೂಡ ನಾಟಕ ಮಾಡತ್ತಿಲ್ಲ ನೀ. ಗಾಡ್ ನಕ್ರದು ಮಾಡಂಗಿಲ್ಲ. ರೊಕ್ಕ ಇಷ್ಟದ ಈಗ
ದೋಸ್ತ 1 ರೂಪಾಯಿ ಇಲ್ಲ ಜೋಬ್ನ್ಯಾಗ, ನಂಗ ಬೇಕಾಗಿದ್ದು. ಮಲ್ಯ 100 ರೂಪಾಯಿ ಕೊಡ್ತೇನೆ ಅಂದಿದ್ದ, ಅದಕ್ಕ ಬಂದಿದ್ದೆ ನಾ.
ರೊಕ್ಕ ಇಟ್ಟಿರ್ತೀನಿ ನಿಂದ್ರ ಮಗನ ನೀನ್.
ಏ ಇಲ್ಲಿ ಅವ ಅಲ್ಲಿ ಅವ ಅಲ್ಲಿ
ನಿಂದ್ರ ನಿಂದ್ರ ನಾ ಚೆಕ್ ಮಾಡ್ತೇನೆ. ಅಡಿಸಿಕೆ ಇಟ್ಟ ಬಿಟ್ಟಿ ನೋಡಿಲಿ. ಇನ್ನೊಮ್ಮೆ ನಾನು ಕೂಡ ಏನಾರ ಮಸ್ಕಿರಿ ಮಾಡಿದೆ ಅಂದ್ರ ನಿನ್ನ ಮುಕುಳ್ಯಾನ ಎಲ್ಬ ತೆಗಿತೇನೆ ಮಗನ. ಸೀದಾ ನಡಿ ನಿನ್ ಮನಿಗೆ.
ಮುಕ್ಕನ್ ತಗೋಲೆ.
ಇಲ್ಲಕಾರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗ ಹಾಕಸ್ತಾನ ನೋಡ ಮಗನ.
ಅಡಿಸಿ ಮಗ ಮಲ್ಲ ನಡಕ್ ದಾರ್ಯಾಗ ಸಿಗಸ್ ಹೋಗ್ಬಿಟ್ಟ ನಂಗ. ಅವ್ 100 ರೂಪಾಯಿ ಇಸ್ಕೊಂಡ ನಾನು. ಇನ್ನೊಮ್ ಸಿಕ್ಕ ಅಂದ್ರ ಮಲ್ಯಾಗ ಹೆಂಗ್ ಹೊಡಿತಿನೋಳ ಅವಂಗ.
ಅಯ್ಯಪ್ಪ, ಉಳಿದು ಬಂದೆ ಅಪ್ಪ ನಾನು. ಇನ್ನೊಮ್ಮೆ ಇವ್ ಕಡೆ ರೊಕ್ಕ ಅಂಕರು ಸತ್ರ ಕೇಳಕ್ ಹೋಗುದಿಲ್ಲ ನಾನ. ಏನ ಈ ಸಾಬೆ ಅದನ್ನಲ್ಲ, ಇವನ್ ಮಾತ್ ಕೇಳಿಕ್ಯಾರ ನನ್ ಕಡೆ ಚಲೋ ಪ್ಲಾನ್ ಐತೆ ಅಂತೇಳಿ ಕರ್ಕೊಂಡ್ ಹೋದ. ಇವ ಸಿಮೆಂಟ್ ತುಡು ಮಾಡ್ರಿ ಅದನ್ನ ತುಡು ಮಾಡ್ರಿ ಅಂತೇಳಿ ನನಗ ಹೊಳ್ಳಿ ಬದ್ನಿ ಊಟ ಆಡಾಕತ್ತಿದ್ಲೆ. ಇನ್ನೊಮ್ಮೆ ರೊಕ್ಕ ಕೇಳಕ್ ಹೋಗುಲ್ಪ ಯಪ್ಪನ. 2000 ಹೋದ್ರ ಹೋಗ್ವಲ್ತ ಯಾಕದ.
ಮಲ್ಲ ಹಡ್ಸಿಗೆ ಗೊತ್ತಾಗುಲ್ಲ, ಬಿಟ್ಟು ಬಂದ್ಬಿಡುದ. ನಾನು 100 ರೂಪಾಯಿ ಇಸ್ಕೊಂಡ ಅಲ್ಲಿ ಅವ್ ನೀ ಕೈ ಕೊಟ್ಟು ಬಂದ್ಬಿಟ್ಟಿ ಅರ್ಧಕ್ಕ.
ನಿಂದು 100 ರೂಪಾಯಿ ಬಾರಿಸಿದ.
ಹೂಲೆ
ಏನ್ ಪ್ಲಾನ್ ಐತ್ಲೆ ನಿಂದ?
ನಿನ್ ಸಂಬಂಧ ನಾ ಪ್ಲಾನ್ ಮಾಡಿದ್ರ ನೀನ ಕೈ ಕೊಟ್ಟು ಬಂದ್ರ ನಾ ಏನ್ ಮಾಡ್ಬೇಕ್ಲೇ ಮಗನೇ? ನಿಂತಿದ್ಯ ಅಂದ್ರ ಬಡದಾರ ರೊಕ್ಕ ಇಸ್ಕೊಂಡ್ ಬರ್ತಿದ್ಯ ಅವ್ನ್ ಕಡೆ.
ಆ ನೀ ಬಡ್ದು ಬರ್ತಿದ್ಯ ಅವಂಗ? ನಿನ್ನ ಬಗಲಾಗ ಹಿಚ್ಚಕ್ತಿದ್ದ, ನಾನು ತೊಡ್ಯಾಗ ಹಿಚ್ಚಕ್ತಿದ್ದವ. ಏನ ನಾ ಅದಕ್ಕ ಓಡಿ ಬಂದೆ ಅಲ್ಲಿಂದ.
ನಮ್ಮಪ್ಪ 100 ರೂಪಾಯಿ ಕೊಟ್ಟಿದ್ದಾಲೆ ನಮ್ಮ ಅಕ್ಕಗ್ ಚಾಕ್ಲೇಟ್ ತಮ್ಮ ಅಂತ, ಅದು ಇಸ್ಕೊಂಡ
ಆಯ್ತ್ ನಳ್ಳಿಪ್ಪ, ನಾನು ಕೊಡಿಸ್ತೇನೆ.
ಗಾಡಿಲೇ.
ಗಾಡಿ ಅಲ್ಲೇ ಬಾ, ಅಲ್ಲೇ ಹೋಗುಂ ಬಾ ತರಾಕ.
ಯಮಗೊಡ್ಡ ಇದ್ದಂಗ ಐತಿ ನೋಡಪ್ಪ ಗಾಡಿ. ಇವತ್ತಂದ್ರ ಫುಲ್ ಗಾಡಿ ಚಾನ್ಸ್ ಆತ ಪಲ್ಸರ್. ಯಾರಿಲ್ಲ ಇವತ್ತಂದ್ರ ಫಸ್ಟ್ ಮಾರಿ ಫುಲ್ ಪಾಲ್ಟಿ ಆಗುದು.
ಗಾಡಿ ಏನ್ ಅದನ್ ತರಾಕ.
ಮಲ್ಲ ನಿಂದಲ್ಲ ಇದ್ ಗಾಡಿ?
ಏ ನಂದಲ್ಲಿ ಏದ?
ಏ ಕೇಳುಂಬಲ್ಲ.
ಏ ತಡಿಲಿ, ಇನ್ನೊಟ್ಟು ಮುಂದ್ ಒಯ್ಲವ.
ಯಾರು ಮರ ಯಾವ್ರ?
ಅಣ್ಣ ಏನಾಗೈತ್ರಿ?
ಏನಿಲ್ಲ ಅಣ್ಣ, ಚಾವಿನ ಕಳೆದ್ ಬಿಟ್ಟೈತೆ.
ಚಾವಿ ಕಳ್ದೈತ್ರಿ?
ಹ್ಮ್
ಚಾವಿ ಕೊಳ್ಳೇನ್ರಿ?
ಐತೇನ್ರಿ?
ಹ್ಮ್ ಐತ್ರಿ.
ಕೊಡ್ರಿ ನೋಡೋಣ.
ಚಾಲೋ ಆತಲ್ರಿ ಗಾಡಿ.
ಹಡಿಸಿಕೆ ಹೋದಂಗ್ ಗಾಡಿ ತುಡು ಮಾಡ್ತಿ.
ಹಿಡ್ಕೊಲೆ ಅವನ, ಹಿಡ್ಕೊಲೆ ಅವನ.
ಅಪ್ಪ ಮಲ್ಲ ಗಾಡಿ ಉಳಿತ್ಲೆ.
ಅಪ್ಪ ಗಾಡಿ ಉಳಿತ್ ನೋಡ್ಲೆಪ್ಪ. ಅಪ್ಪನೋತಿ ಹಡ್ಸಿಕೊಂಡೇನಿ 2000 ರೂಪಾಯಿ ನೋಡಕ್ ಹೋಗಿ ನನ್ ಗಾಡಿ ಕಳ್ಕೊತಿದ್ದೆ ನಾನು.
ಇಲ್ಲ, ಅವ್ ಹೆಂಗ್ ತಗೊಂಡ್ ನೋಡಿದಿಲ್ಲ?
ಅದಲ್ಲಿ ಈಗ ಹತ್ತು ಗಾಡಿ ಹತ್ತ.
ಬಾಳ ಬಾಳ ಹರ್ಷಿಕೆ ನಂಗ ಹೊಡ್ತಿ ಮಗನೇ. ಗಾಡಿನೂ ಬಚಾವ್ ಮಾಡೇನಿ, ಚಾಕ್ಲೇಟ್ ಕೊಡಿಸ್ತೀನಿ ಅಂದಿ, ಚಾಕ್ಲೇಟ್ ಕೊಡಿಸ್ಬೇಕು.
ಭಲೆ ನಾ ಕೊಡಿಸ್ತೇನೆ.
ಅಣ್ಣ, 100 ರೂಪಾಯಿ ಒಂದ್ ಚಾಕ್ಲೇಟ್ ಕೊಡ.
100 ರೂಪಾಯಿ ಅಂತ? ಏ ಹಡ್ಸಿಕೆ 20 ರೂಪಾಯಿ ತಗೋ.
ನಮ್ಮಪ್ಪ 100 ರೂಪಾಯಿ ಕೊಟ್ಟಿದ್ದಲೇ.
ನಿಮ್ಮಪ್ಪ 100 ರೂಪಾಯಿ ಕೊಟ್ಟಂತ ನಾನು 100 ರೂಪಾಯಿ ಕೊಡ್ಸ್ಲಿ.
ಮತ್ತೆ
20 ರೂಪಾಯಿ ಚಾಕ್ಲೇಟ್ ಕೊಡ್ರಿ.
20 ರೂಪಾಯಿ ಬ್ಯಾಡ್ರಿ. ಏ 100 ರೂಪಾಯಿ ಕೊಡ್ರಿ ನೀವು.
100? ಏ ನನ್ ಕಡೆ 90 ರೂಪಾಯಿ ಅಷ್ಟೇ ಐತ್ಲೆ.
ಏ ಆಗುಲ್ಲ.
ಏ 90 ರೂಪಾಯಿ ಅಷ್ಟೇ ಅದಾವಲ್ಲ ನನ್ ಕಡೆ. ಏ ತಡಿ ಮರೆ, ನೋಡಿಲ್ಲ. ತಗೋರಿ. ಸರಿ ಉಮ್ರೆ, ಹೇಗತ್ತ ನೀ ಯಾಕೆ ಹಿಂಗ?
ಅಡ್ಸಿಕ ಇಟ್ಟಿದ್ದ 10 ರೂಪಾಯಿ ತಗೊಂಡ್ ಹೋದ್ ನೋಡಪ್ಪ.